ಎಲ್ರು ಮುಂದೆ ಅಂತ ಅವಳೆ, ಸಾಬ್ರೆಲ್ಲ ಮಕ್ಳು, ಹಿಂದಿಯವರೆಲ್ಲ ಒಳ್ಳೆ ಮಕ್ಳು ಅಂತ. ಯಾರು ಕೊಟ್ಟಿದ್ದವ್ರಿಗೆ ಆ ಹಕ್ಕು? ವಾಪಸ್ ತಕೊಳ್ಳಿ ಅವರು. ಸಾಬ್ರೆಲ್ಲ ಅಂದಿದ್ರಲ್ಲ, ಅದು ವಾಪಸ್ ತಕೊಳ್ಳಿ ಅವಳ ಮಾತು, ಬಂದ್ ಕ್ಷಮಾಪಣೆ ಕೇಳಲಿ ಅವಳು.
ಜ್ವರ ಬಂದು ಮನ್ಗಿದ್ದ ಅವನು ಅಂತ ಹುಡುಗನ್ಗೆ ಹೊಡೆದು ಮನೆ ಎಲ್ಲ ಮುರಿದಾಕಿ ಬಾಗಿಲೆಲ್ಲ ಹೊಡೆದಾಕಿ ನಮ್ಮ ಮಕ್ಕಳಿಗೆ ಹೇಳ್ಕೊ ಹೋಗಿರೋದು.
ಗಂಡನೇ ಸರ್ವಸ್ವ. ನಾವು ದಿನ ಕೂಲಿ ಮಾಡೋರು ಮೇಡಮ್, ನಾವು ದಿನ ಕೂಲಿ ಮಾಡೋರು, ಹೊಟ್ಟೆ ಹೊಡ್ಸೋರು ನಾವು. ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ನಮಗೇನೆ ಗೊತ್ತಿಲ್ಲ ಮೇಡಮ್.
ಹೆಂಡತಿ ಗಂಡನ್ ಬೇಡ್ತಾವಳೆ ದೇವ್ರ ಹತ್ರ, ನನ್ನ ಗಂಡನ್ ಬಿಟ್ಬಿಡಿ, ನನ್ ತಾಯಿ ಮಗನ್ಗೋಸ್ಕರ ಕಣ್ಣೀರಾಕ್ತಾವಳೆ. ಚಿಕ್ಕ ಚಿಕ್ಕ ಮಕ್ಳು ಅಪ್ಪನ್ ಕೇಳ್ತಾವ್ರೆ.
ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಲಿ. ನಮ್ಮ ಮಕ್ಳು ಮಾಡಿರಿದ್ರೆ ನಮಗೆ ನಮ್ಮ ಮಕ್ಕಳಿಗೆ ಶಿಕ್ಷೆ ಇರಲಿ, ಮಾಡದೇ ಇರೋರಿಗೆ ಮಾತ್ರ ಶಿಕ್ಷೆ ಕೊಡಬೇಡಿ ಮೇಡಮ್. ಇಲ್ಲ ನಮ್ಮ ಮಕ್ಕಳು ತಪ್ಪು ಮಾಡಲಿಲ್ಲ.
ಒಂದು ಗಂಟೆ ರಾತ್ರಿಯಲ್ಲಿ ಬಂದು ನೀನೇನು ಆಗಬೇಕು ಅಂತ ನಮ್ಮ ಗಂಡನಿಗೆ ಕರ್ಕೊ ಹೋದ್ರಲ್ಲ, ಒಡ್ಬಿಟ್ಟು ಹಿಂಗೆ ಬಟ್ಟೆ ಹಾಕು ಕೊಡಲಿಲ್ಲ ಮೇಡಮ್ ಅವರು, ಬಟ್ಟೆ ಹಾಕಿ ಕೊಡಲಿಲ್ಲ ನಮ್ಮ ಗಂಡನಿಗೆ ಅವರು. ಮೂರು ಪೊಲೀಸ್ ಅವರು, ಮೂರು ಲೇಡೀಸ್ ಪೊಲೀಸ್ ಅವರು ಒದ್ದಿ ಕರ್ಕೊಂಡು ಹೋಗೋರಲ್ಲ, ಏನು ಮಾಡೋರು ಅವರು? ನಮ್ಗೆ ಪ್ರೂಫ್ ತೋರಿಸಿ ಅವರು.
ಮಾತಾಡ್ಸೋ ಕರ್ಕೊಂಡೋಗಿ ಹೊಡೆದಿದ್ದಾರೆ, ಕಾಲ್ ಮೇಲೆ ಹೊಡೆದಿದ್ದಾರೆ. ನಮ್ಮ ಅಳಿಯ ಕಾಲ್ನ ಹಿಂಗ್ ಮಾಡ್ಕೊಂಡು ನಡೀತಾವ್ರೆ. ಯಾಕೆ ಹೊಡೆದ್ರು? ಏನ್ ತಪ್ಪು ಮಾಡಿದಾನೆ ಅಂತ ಹೊಡೆದ್ರು.
ಮದ್ದೂರಿನಲ್ಲಿ ನೆನ್ನೆ ನಡೆದಿರ್ತಕ್ಕಂಥ ಘಟನೆಯಲ್ಲಿ ಇವರ ಮಗನೂ ಸಹ ಅರೆಸ್ಟ್ ಆಗಿದ್ದಾರೆ ಅನ್ನೋ ಒಂದು ಮಾತು ಕೇಳ್ತಾ ಬರ್ತಾ ಇದೆ. ಆದರೆ ಇವರಿಗೆ ಅದ್ರ ಬಗ್ಗೆ ಒಂದಷ್ಟು ಸಾಕಷ್ಟು ಮಾಹಿತಿ ಅಲಭ್ಯವಾಗಿದೆ ಅನ್ನೋ ಒಂದು ಮಾಹಿತಿ ನಮಗೆ ಸಿಗ್ತಾ ಇದೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ, ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ. ಮೇಡಮ್ ನಮಸ್ತೆ, ನಿಮ್ಮ ಮಗ ಅರೆಸ್ಟ್ ಆಗಿದ್ದಾರೆ ಅನ್ನೋ ಒಂದು ಮಾತು ಕೂಡ ಹೇಳ್ತಾ ಇದ್ದಾರೆ. ಸೊ ಏನಾಯ್ತು ಮೇಡಮ್, ಏನಿದ್ರ ಹಿನ್ನೆಲೆ?
ಇದ್ರ ಹಿಂದೆ ಏನಂದರೆ, ನಮ್ಮ ಮಗ ಕೆಲ್ಸಕ್ಕೆ ಹೋಗಿದ್ದ ಮೇಡಮ್. ಕೆಲಸದಿಂದ ಬಂದು ಊಟ ಮಾಡಿ ಮನೆಗಿದ್ದ.
ಮಾಡ್ಕೊಂಡು ಮನೆ ನಾವು ಗಲಾಟೆ ಆಗಿ
ಕೆಲಸ ಗಲಾಟೆ ಏನಾಯಿತು ಎತ್ತ ಅಂತ ಗೊತ್ತಿಲ್ಲ. ಕೊಪ್ಪ ಸರ್ಕಲಲ್ಲಿ ಗ್ಯಾರೇಜಲ್ಲಿ ಕೆಲಸ ಮಾಡೋನು ನನ್ನ ಮಗ. ಅಲ್ಲಿಂದ ಬಂದು ಊಟ ಮಾಡಿ ಅವನಿಗೆ ಗಲಾಟೆ ಆಗಿರೋದು ವಿಷಯನೇ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಮಸೀದಿಲಿ ಅನೌನ್ಸ್ ಮಾಡಿದ ಮೇಲೆ ಇಲ್ಲಿ ಹಿಂಗೆಲ್ಲ ಗಲಾಟೆ ಐತದೆ ಅಂತ ಹೇಳ್ದಿದ್ದಕ್ಕೆ ಊಟ ಮಾಡಿ ನಾವು ಎಲ್ಲೂ ಕಳಿಸ್ಲಿಲ್ಲ ಮೇಡಮ್. ಇರ್ಫಾನ್ ಅಂತ ಇಬ್ಬರು ಹೆಸರು ಬರ್ತಾವ್ರೆ. ನಮ್ಮ ಇರ್ಫಾನ್ಗೆ ತಂದೆ ಇಲ್ಲ ಮೇಡಮ್. ನನ್ನ ಮನೆಯಲ್ಲಿ ಅವನೊಬ್ಬನೇ ಇರೋದು. ತುಂಬ ಹುಷಾರಿಲ್ಲ ಅವನಿಗೆ. ಜ್ವರ ಬಂದು ಮನ್ಗಿದ್ದ ಅವನು ಅಂತ ಹುಡುಗನ್ಗೆ ಹೊಡೆದು ಮನೆ ಎಲ್ಲ ಮುರಿದಾಕಿ ಬಾಗಿಲೆಲ್ಲ ಹೊಡೆದಾಕಿ ನಮ್ಮ ಮಕ್ಕಳಿಗೆ ಹೇಳ್ಕೊ ಹೋಗಿರೋದು.
ಜ್ವರ ಮೇಡಮ್
ಆಮೇಲೆ ಇರ್ಫಾನ್ ಅಂತ ಕೂಗ್ದಿದ್ಕೆ ನಮ್ಮ ಮಳೆಯ ಮನ್ಗಿದ್ರಲ್ಲ, ನೀನೇನಾಗಬೇಕು ಅಂದಿದ್ಕೆ ಬಾವ ಅಂದಿದ್ಕೆ ನೀನು ಬಾ ಅಂತ ಅವ್ರಿಗೂ ಬಟ್ಟೆನೂ ಹಾಕಿರ್ಲಿಲ್ಲ, ಹೊಡೆದು ಅವ್ರಿಗೂ ಕರ್ಕೊಂಡೋದ್ರು ಮೇಡಮ್.
ಹೊಡ್ದು ಕಳ್ಸಿರೋದು ಅವರು. ಹಂಗೆ ಹೊಡಿದ್ರು ಗೊತ್ತಾ?
ಮೇಡಮ್ ತುಂಬ ಅನ್ಯಾಯ ಆಗದೆ. ಮಗುಗೆ ಹುಷಾರಿಲ್ಲ ಮೇಡಮ್, ಮಗನಿಗೆ ಹುಷಾರಿಲ್ಲ, ಮಗುಗೆ ಅಪ್ಪ ಬೇಕು ಅಂತ ಹುಷಾರಿಲ್ಲ ಮೇಡಮ್.
ಇಲ್ಲ ಮೇಡಮ್, ಮೂರು ದಿವಸ ಇಂದ ಹುಷಾರಿಲ್ಲ ನನ್ನ ಮಗುಗೆ. ಅಪ್ಪ ಬೇಕು ಅಂತ ಅವನೇ, ಅಪ್ಪ ಬೇಕು ತವ ತಾವ ಬೇಕು ಅಂತ.
ನಮಗೆ ತೋರಿಸ್ತಾ ಇಲ್ಲ. ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳಲಿ? ನಾವು ನಮ್ಮದು ಕೇಳಿ.
ಯಾರು ಯಾರು ಮಾಡೋರು ಅವ್ರಿಗೆ ಶಿಕ್ಷೆ ಕೊಡ್ಲಿ.
ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಲಿ. ನಮ್ಮ ಮಕ್ಳು ಮಾಡಿರಿದ್ರೆ ನಮಗೆ ನಮ್ಮ ಮಕ್ಕಳಿಗೆ ಶಿಕ್ಷೆ ಇರಲಿ, ಮಾಡದೇ ಇರೋರಿಗೆ ಮಾತ್ರ ಶಿಕ್ಷೆ ಕೊಡಬೇಡಿ ಮೇಡಮ್. ಇಲ್ಲ ನಮ್ಮ ಮಕ್ಕಳು ತಪ್ಪು ಮಾಡಲಿಲ್ಲ ಮಾಡಿ ಯಾರು ಕಲ್ಲೆಸಿದ್ದಾರೆ, ಯಾರು ಹೊಡೆದಿದ್ದಾರೆ ಅವ್ರಿಗೆಲ್ಲ ಮಾಡಲಿ.
ಇನ್ವೆಸ್ಟಿಗೇಷನ್ ಮಾಡಿ ಮೇಡಮ್, ಯಾರು ಮಾಡೋರೆ ಅವ್ರು ಕೊಡಿ.
ಮಾಡಲಿಲ್ಲ ಅಂತ ಹೇಳಿಲ್ಲ. ನಾವು ನೋಡ್ತಾ ಇದ್ದೀವಿ, ಈಡನೇ ಇಲ್ಲ, ಯಾವ ಗಲಾಟೆನೂ ಇಲ್ಲ.
ಒಂದು ವಿಡಿಯೋನಲ್ಲಿ ಇಲ್ಲ ಇಬ್ರು. ನಾವು ಕಬ್ದಿನ್ ಕೊಪ್ಪದಿಂದ ಬಂದಿರೋದು ನಾವು. ಅಲ್ಲಿಂದ ಇಲ್ಲಿ ಬಂದು ಊಟ ಮಾಡ್ಕೊಂಡು ಮಲಗಿರೋದು ಬರೀ ಅಷ್ಟೇ. ನಮಗೆ ಬಂದು ಒಂದು ಗಂಟೆ ರಾತ್ರಿಯಲ್ಲಿ ಬಂದು ನೀನೇನು ಆಗಬೇಕು ಅಂತ ನಮ್ಮ ಗಂಡನಿಗೆ ಕರ್ಕೊ ಹೋದ್ರಲ್ಲ, ಒಡ್ಬಿಟ್ಟು ಹಿಂಗೆ ಇದು ಏನೋ ಬಾಕ್ಲು ಎಲ್ಲ ತೆಗ್ದಾಕ್ಬಿಟ್ರು ಎಲ್ಲ ಪೊಲೀಸವರು. ತೆಗ್ದಾಕ್ಬಿಟ್ಟು ಏ ನಡಿಯೋ ನಡಿಯೋ, ಬಟ್ಟೆ ಹಾಕು ಕೊಡಲಿಲ್ಲ ಮೇಡಮ್ ಅವರು, ಬಟ್ಟೆ ಹಾಕಿ ಕೊಡಲಿಲ್ಲ ನಮ್ಮ ಗಂಡನಿಗೆ ಅವರು. ಎಷ್ಟು ದೂರ ಐತೆ ನಮ್ಮ ಮನೆ, ಬಂದು ನೋಡಿ ನೀವು.
ಮೇಡಮ್, ಈಗ ಆ ಥರ ಒಂದು ಹೆಸರು ಇನ್ಫಾರ್ಮೇಶನ್ ಯಾರು ಕೊಟ್ಟಿದ್ದು ಅನ್ಸುತ್ತೆ ಮೇಡಮ್ ನಿಮ್ಗೆ?
ಗೊತ್ತಿಲ್ಲ ಮೇಡಮ್ ನಮ್ಗೆ. ಯಾರು ಯಾರು ಮಾಡೋರೆ ಅವ್ರ ಶಿಕ್ಷೆ ಆಗಲೇಬೇಕು. ಮಾ ಮಾಡಿರೋರ್ಗೆ ಅವ್ರು ಕರ್ಕೊಂಡು ಹೋಗಿ ಹಿಂಗೆ ಮಾಡ್ತಾರಲ್ಲ, ನೀವೇ ಹೇಳಿದ ನ್ಯಾಯನ? ನಮ್ಗೆ ನ್ಯಾಯ ಬೇಕು, ನಮಗೆ ನಮ್ಗೆ ನ್ಯಾಯ ಬೇಕು ಮೇಡಮ್. ನಮಗೆ ಯಾರೂ ಇಲ್ಲ, ನಮ್ಮ ಗಂಡನೇ ಸರ್ವಸ್ವ. ನಾವು ದಿನ ಕೂಲಿ ಮಾಡೋರು ಮೇಡಮ್, ನಾವು ದಿನ ಕೂಲಿ ಮಾಡೋರು, ಹೊಟ್ಟೆ ಹೊಡ್ಸೋರು ನಾವು. ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಅಂತ ನಮಗೇನೆ ಗೊತ್ತಿಲ್ಲ ಮೇಡಮ್. ನಮ್ಗೆ ನ್ಯಾಯ ಬೇಕು, ನಮ್ಮ ತಮ್ಮನಿಗೂ ಬೇಕು, ನಮ್ಮ ಗಂಡನಿಗೂ ಬೇಕು, ನ್ಯಾಯ ಬೇಕು ನಮಗೆ.
ನಿಮ್ಮನೇಲೇ ಇಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ, ಅರೆಸ್ಟ್ ಮಾಡೋರೆ. ಮಲ್ಗಿರೋರ್ಗೆ ಒಂದು ಗಂಟೆ ರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ಒಡ್ಬಿಟ್ಟು ಮೂರು ಕಾನ್ಸ್ಟೇಬಲು, ಮೂರು ಪೊಲೀಸವರು, ಮೂರು ಲೇಡೀಸ್ ಪೊಲೀಸವರು ಒದ್ದಿ ಕರ್ಕೊಂಡು ಹೋಗೋರಲ್ಲ, ಏನು ಮಾಡೋರು ಅವರು? ನಮ್ಗೆ ಪ್ರೂಫ್ ತೋರಿಸಿ ಅವರು. ವೀಡಿಯೋನಲ್ಲಿ ಅವನ ಬ್ಯಾರ್ನರ್ನರ್ ಅವರ ಇಬ್ಬರು ಅವರ ತೋರಿಸಿ ನಮಗೆ. ಯಾಕೆ ಸುಮ್ಮ ಸುಮ್ಮನೆ ಇದು ಮಾಡ್ತಾ ಇದ್ದೀರಾ? ತೋರಿಸಿ ನೀವು. ತೋರಿಸಾದ್ಮೇಲೆ ಏನಾದರೂ ಮಾಡಿ ನೀವು. ಏನು ಮಾಡಲಿಲ್ಲ ಅವರು. ಹೋಗಿ ಅಷ್ಟೊಂದು ಹೊಡ್ದು ನೀವು ಟ್ರೀಟ್ಮೆಂಟ್ ತಗೋದಿರ, ನ್ಯಾಯನಾ? ನ್ಯಾಯನ ಹೇಳಿ ಮೇಡಮ್ ನೀವೇ.
ಮೇಡಮ್, ಇರ್ಫಾನ್ ಪಾಷಾಗೆ ತುಂಬ ಜ್ವರ ಇತ್ತು, ಅಂಗಡಿಯಿಂದ ಬಂದಿರೋದವನು. ಹುಷಾರಿಲ್ಲ ಅಮ್ಮ, ತಲೆಗೆ ಎಣ್ಣೆ ಹಾಕು, ಹುಷಾರಿಲ್ಲ ಅಂತ ಹೇಳಿ ಮನ್ಗಿದ್ದು. ಸಟ್ರ್ ಬೇರೆ ಹಾಕಿ ಮನ್ಗಿದ್ದ ನನ್ನ ಮಗ. ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಅವ್ನಿಗೆ, ಏನೇನು ಕಾಯಿಲೆ ಅದೇ ಅಂತ ನಮಗೇನೆ ಗೊತ್ತಿಲ್ಲ. ಅಷ್ಟೊಂದು ಹುಷಾರಿಲ್ಲ ಹುಡುಗನಿಗೆ. ಟಿ ವಿಯಲ್ಲಿ ಎಲ್ಲ ತೋರಿಸ್ತಾ ಇದ್ದಾರೆ.
ನೀವೇ ಶಿಕ್ಷೆ ಮಾಡಬೇಕು ಮೇಡಮ್, ಮಾಡ್ಬಿಟ್ಟು ತೋರಿಸ್ಲಿ ಅವರೇ ಇರೋದು ಅಂತ.
ಮುಖ ಎಲ್ಲ ಕಪ್ಕೆ ಮಾಡಿಬಿಟ್ರೆ, ಏಕೆ ಅಕಸ್ಮಾತ್ ಏನಾದರೂ ಅಲ್ಲೇ ಸತ್ತೋದ್ರೆ, ಅಲ್ಲೇ ಏನಾದರೂ ಡೆಡ್ ಮಾಡಿಬಿಟ್ರೆ ಪೊಲೀಸ್ನವ್ರು ಏನು ಮಾಡಬೇಕು ನಮ್ಮ ಮಕ್ಕಳಿಗೆ? ಹಾಂ, ಈ ಥರ ತಪ್ಪು ಮಾಡಿದ್ದಾರೆ, ತೋರಿಸ್ಲಿ.
ಬ್ಯಾನರ್ನಲ್ಲಿ ಅವರ ಅವರು, ವಿಡಿಯೋನಲ್ಲಿ ಅವರ ತೋರಿಸಿ ನಮಗೆ.
ಏನು ಎಲ್ಲಿ ಹೋಗಿ ಏನು ಮಾಡಿದ್ದಾರೆ, ಕಲ್ಲು ಹೊಡೆದವ್ರೆ, ಏನು ಮಾಡಿದ್ದಾರೆ ಅಂತ.
ಎಲ್ಲಿ ಕಡ್ದು ಕಲ್ಲು ಹೊಡೆದವನೇ ಅವನು? ವಿಡಿಯೋ ಆಯ್ತಾ ತೋರಿಸಿ ಅವರು. ತೋರಿಸ್ಮೇಲೆ ಶಿಕ್ಷೆ ಕೊಡ್ಲಿ.
ಬೇರೆಯವ್ರ ಹೆಸರು ಯಾರು, ಇರ್ಫಾನ್ ಯಾರ ಹೆಸರು, ಇಬ್ಬರು ಹೆಸರು ಇದ್ದಾರೆ ಅಂತಾರಲ್ಲ, ಇರ್ಫಾನ್ಗೆ ತಂದೆ ಇಲ್ಲ, ನಾನು ಇಬ್ಬರು ಇರೋದು, ನಮ್ಮ ಮಗಳು ಹುಷಾರಿಲ್ಲ ಅಂತ ಬಂದಿರೋದಕ್ಕೆ ಊರಿಂದ ಕೊಪ್ಪದಲ್ಲಿ
ಬಂದಿರೋದು ಮೇಡಮ್ ಚಾಮುಂಡಿ ಬೆಟ್ಟದಲ್ಲಿ ನನಗೆ ಟ್ರೀಟ್ಮೆಂಟ್ ಆಗ್ತಾ ಇರೋದು. ನನಗೆ ಎರಡು ವರ್ಷ ಆಯಿತು ಮೇಡಮ್, ನನಗೆ ಹುಷಾರಿಲ್ಲ ಮೇಡಮ್ ನನಗೆ.
ಎರಡು ವರ್ಷ ಆಯಿತು ಅವರು ಕೊಪ್ಪಕ್ಕೆ ಹೋಗಿ, ಅಲ್ಲಿ ಇರೋರು ಅವರು. ಅಲ್ಲಿಂದ ಬಂದಿರೋರಿಗೆ ಈ ಥರ ಮಾಡಿರೋದು ಸರ್.
ಏರಿಯಾದವರು ಅದರಲ್ಲಿ ಮಾಡದೇ ಇರೋರು, ತಪ್ಪು ಮಾಡದೇ ಇರೋರು ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ. ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ. ಅದ್ರಲ್ಲಿ ತಪ್ಪು ಮಾಡಿದ್ದಾರೆ ಯಾರು, ತಪ್ಪು ಮಾಡದೇ ಇರೋರು ಯಾರು, ಅದು ನನಗೆ ಗೊತ್ತಿಲ್ಲ, ಅದು ನನ್ನ ಕೆಲಸ ಅಲ್ಲ, ಚೆಕ್ ಮಾಡ್ಕೊಳ್ಳಿ. ಮತ್ ಬಟ್ ತಪ್ಪು ಮಾಡದೇ ಇರೋರಿಗೆ ಬಿಟ್ಬಿಡಿ, ತಪ್ಪು ಮಾಡದೇ ಇರೋರಿಗೆ ಬಿಟ್ಬಿಡಿ ದಯವಿಟ್ಟು. ಅವ್ರ ಮನೇಲಿ ಒಂದು ಸಾವು ಆದಂಗೈತೆ, ಒಂದು ಸಾವು ಆದಂಗೆ ಊಟ ಮಾಡ್ತಾ ಇಲ್ಲ. ಹೆಂಡತಿ ಹೆಂಡತಿ ಗಂಡನ್ ಬೇಡ್ತಾವಳೆ ದೇವ್ರ ಹತ್ರ, ನನ್ನ ಗಂಡನ್ ಬಿಟ್ಬಿಡಿ, ನನ್ನ ತಾಯಿ ಮಗನ್ಗೋಸ್ಕರ ಕಣ್ಣೀರಾಗ್ತಾವಳೆ. ಚಿಕ್ಕ ಚಿಕ್ಕ ಮಕ್ಕಳು ಅಪ್ಪನ್ ಕೇಳ್ತಾವ್ರೆ, ನಮ್ಮಪ್ಪ ನಮ್ಮ ನಮ್ಮಣ್ಣ ಅಂತ. ನೋಡೋಕೆ ಐತೆ ಇಲ್ಲ ಸರ್, ಈ ಥರ ನಮಗೆ ಪರಿಸ್ಥಿತಿ ಈ ಥರ ನಡೀತಾ ಇದೆ, ಹೆಲ್ಪ್ ಮಾಡಿ. ನಾವು ಯಾವತ್ತೂ ಯಾರಿಗೂ ಯಾರ ಮೇಲೇನೂ ಯಾರ ಅನ್ಯಾಯನೂ ಮಾಡಿಲ್ಲ, ಸುಮ್ಮನೆ ಅಮಾಯಕರು ಕರ್ಕೊಂಡೋಗಿದ್ದಾರಲ್ಲ ಅವ್ರಿಗೆ ಉಳಿಸ್ಕೊಡಿ. ನೀವೆಲ್ಲ ಬಂದು ಇಷ್ಟೊಂದು ಕೇಳ್ತಾ ಇದ್ದೀರಾ, ನಮಗೆ ನೀವು ಸಹಾಯ ಮಾಡ್ತಾ ಇದ್ದೀವಿ ಅಂತ ಇಷ್ಟು ಬಿಡಿಸಿ ಹೇಳ್ತಾ ಇದ್ದೀವಿ, ಹೆಲ್ಪ್ ಮಾಡಿ ಉಳಿಸ್ಕೊಡಿ, ಅಮಾಯಕರಿಗೆಲ್ಲ ಉಳಿಸ್ಕೊಡಿ, ತಪ್ಪು ಮಾಡಿರೋರು ಶಿಕ್ಷೆ ಕೊಡಿ, ಇಷ್ಟೇ ಮಾತು.
ಕಲ್ಲು ಹೊಡೆದಿರೋರು ನಿಮ್ ಕಡೆಯವರಲ್ಲ ಅಂತ ನೀವು ಹೇಳ್ತಾರೆ?
ಇಲ್ಲ, ನಮ್ಮ ಕಡೆಯವರಲ್ಲ, ಕಲ್ಲು ಹೊಡೆದಿರೋರು ನಮ್ಮ ಕಡೆಯವರಲ್ಲ.
ಮಾಡಿದಾರಲ್ವಾ, ಅದು ನಿಮ್ಮ ಕೆಲಸ. ಅದು ನೀವು ಪ್ರೂಫ್ ಮಾಡಿ ಎಲ್ಲಿದ್ದಾರೆ ನೋಡಿ, ಹಿಡೀರಿ, ಶಿಕ್ಷೆ ಕೊಡಿ. ಈಗ ನೋಡಿ ಎಲ್ಲರೂ ಮುಂದೆ ಅಂತ ಅವಳೆ, ಸಾಬ್ರೆಲ್ಲ ಮಕ್ಕಳು, ಹಿಂದಿಯವರೆಲ್ಲ ಒಳ್ಳೆ ಮಕ್ಕಳು ಅಂತ. ಯಾರು ಕೊಟ್ಟಿದ್ದವ್ರಿಗೆ ಆ ಹಕ್ಕು? ಯಾಕೆ ಸಾಬ್ರಿಗೆಲ್ಲ ಒಬ್ರು ಮಾಡಿರೋರ್ಗೆ ಎಲ್ಲ ಸೇರ್ಕೊಂಡು ಯಾಕೆ ಹೇಳ್ತಾರೆ ಅವರು? ಯಾರು ಕೊಟ್ಟರು ಅವ್ರಿಗೆ ಈ ಹಕ್ಕು? ನಾವು ಹೇಳಿದ್ರೆ ನಾವು ಹೇಳಲ್ಲ, ನಾವೇನು ಹೇಳ್ತಾ ಇಲ್ಲ ಅವ್ರಿಗೆ. ವಾಪಸ್ ತಗೊಳ್ಳಿ ಅವರು, ಸಾಬ್ರೆಲ್ಲ ಅಂದಿದ್ರಲ್ಲ ಅದು ವಾಪಸ್ ತಗೊಳ್ಳಿ ಅವಳ ಮಾತು, ಬಂದ್ ಕ್ಷಮಾಪಣೆ ಕೇಳಲಿ ಅವಳು. ನಮ್ಮ ಮೇಲೆ ಸುಮ್ಮನೆ ಹೇಳಿದಾಳೆ, ಅವಳಿಗೆ ಯಾರು ಕೊಟ್ಟಿದ್ದಾರೆ ಅದು? ನಾವು ಹೇಳಿದ್ರೆ ಹೇಳ್ಬೋದಲ್ವಾ? ನಾವು ಹೇಳ್ತಾ ಇಲ್ಲ ಅವ್ರಿಗೆ. ಅವ್ರು ಸುಮ್ ಸುಮ್ಮನೆ ನಮ್ಮ ಮೇಲೆ ಹೇಳಿದ್ದಾರೆ, ನಾವು ಹೇಳಲ್ಲ, ನಾವು ಹೇಳಲ್ಲ. ನಾವು ಒಳ್ಳೆ
ನಿನ್ನೆ ನೀವು ಆ ಥರ ಯಾವುದೇ ಥರದ ಹೇಳಿಕೆಗಳನ್ನ ಅವಹೇಳಿಕೆ ಹೇಳಿಕೆಗಳನ್ನ ನೀಡಿಲ್ಲ ಅಂತ.
ಯಾವುದು ಮಾಡಿಲ್ಲ, ನಾವು ಯಾವುದು ಹೇಳಿಲ್ಲ, ಯಾವುದು ಮಾಡು ಇಲ್ಲ. ಇದು ನಮ್ಮ ಅಳಿಯಂದೆ ಅಂತ ಅಲ್ಲ, ಪ್ರತಿಯೊಬ್ಬರ ಮನೇಲೂ ಈ ಥರ ನಡೀತಾ ಇದೆ.
ಈಗ ನಿಮ್ಮ ಮನೇಲೂ ಸಹ ಅರೆಸ್ಟ್ ಆಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ?
ಹ್ಞೂ, ನಮ್ಮ ಅಳಿಯ ಅರೆಸ್ಟ್ ಆಗಿದ್ದಾರೆ. ಅದು ಅಮಾಯಕ ಅವನು, ಏನು ತಪ್ಪು ಮಾಡದೇ ಇರೋನು, ಜ್ವರ ಬಂದು ಪೇಷಂಟ್ ಅವನು, ಡಾಕ್ಟರ್ ಹತ್ರ ತೋರಿಸ್ಕೊಂಬಂದು ಅಟೆಂಡ್ ಮಾಡ್ತಾ ಇದ್ದಿದ್ದು ಫಂಕ್ಷನ್ನು, ಸುಮ್ ಸುಮ್ಮನೆ ಇದ್ದವನಿಗೆ ಕರ್ಕೊಂಡೋಗಿರೋದು.
ಈಗ ಮಾಹಿತಿ ಇಲ್ದೇನೆ ಏಕಾಏಕಿ ನಿಮ್ಮ ಮನೆ ಮೇಲೆ ದಾಳಿ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಾ?
ಹ್ಞೂ, ಏಕಾಏಕಿ ಬಾ ಮಾತಾಡ್ತೀವಿ ಅಂತ ಕರ್ಕೊಂಡೋಗಿದ್ದು. ಅರೆಸ್ಟ್ ಮಾಡಿಲ್ಲ, ಮಾತಾಡ್ಸಕ್ಕೆ ಕರ್ಕೊಂಡೋಗಿದ್ದು. ಮಾತಾಡ್ಸಕ್ಕೆ ಕರ್ಕೊಂಡೋಗಿ ಹೊಡೆದಿದ್ದಾರೆ, ಕಾಲ್ ಮೇಲೆ ಹೊಡೆದಿದ್ದಾರೆ. ನಮ್ಮ ಅಳಿಯ ಕಾಲ್ನ ಹಿಂಗ್ ಮಾಡ್ಕೊಂಡು ನಡೀತಾವ್ರೆ. ಯಾಕೆ ಹೊಡೆದ್ರು? ಏನ್ ತಪ್ಪು ಮಾಡಿದಾನೆ ಅಂತ ಹೊಡೆದ್ರು? ತೋರಿಸಿ ತಪ್ಪು, ಏನ್ ತಪ್ಪು ಮಾಡಿದಾನೆ?
ನಮ್ಮ ನಮ್ಮ ಹಸ್ಬೆಂಡ್ಗೇನು ಹಾಗೆ ಅರೆಸ್ಟ್ ಮಾಡಿರೋದು. ಬನ್ನಿ ಮನೆ ತೋರಿಸಿ ಅಂತ ಹೇಳ್ಬಿಟ್ಟು ಬಂದು ಅರೆಸ್ಟ್ ಮಾಡ್ಕೊಂಡು ಹೊಂಟೋಗಿರೋದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.